ನಾವು ನಿಮ್ಮ ಎದುರಿಗೇನೆ ಅವ್ರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಯಾವುದೇ ರೀತಿಯ ನೀವು ತೆಗಿಯೋಕೆ ಬರೋದಿಲ್ಲಪ್ಪ, ತೆಗಿಯೋದೇ ಬೇಡ ಅಂತೇಳಿ ನಾವು ನಿಮ್ಮ ಎದುರಿಗೇನೆ
ಬಿಟ್ರೆ ಅದರಲ್ಲಿ ಯಾವ್ಯಾವ ಥಿಯೇಟ್ರ್ ತೆಗಿತಾವ್ರೆ, ಯಾವ್ಯಾವ ತೆಗಿತಾವ್ರೆ, ಏನು ಕಲೆಕ್ಷನ್ಸ್ ಇದೆ,
ಹ್ಞೂನಣ್ಣ, ಆಸ್ ಪರ್ ಏನು ರೂಲ್ ಇದೆ.
ಆರ್ಡರ್ ಮಾಡ್ತೀವಿ ಸರ್. ಸರ್, ಮೊದಲನೇದಾಗಿ ಇವತ್ತಿನ ದಿನ
ಏನು ಕಲೆಕ್ಷನ್ಸ್ ಅದು ಗೊತ್ತಾಗಬೇಕಲ್ಲ.
ಚೆನ್ನಾಗಿದೆ.
ಸರ್ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇವತ್ತಿನ ದಿನ ಏನಾರ Kannada cinema ಮಾಡಬೇಕಂದ್ರೆ ಎರಡು ಗುಂಡಿಗೆ ಬೇಕು ಸರ್. ಏನು ನಿರ್ಮಾಪಕರು ಇಷ್ಟೊಂದು ಅವಸರ ಯಾವ ಟೈಮಲ್ಲೂ ಇಲ್ಲ, ಇಷ್ಟೊಂದು ಕಳ್ಕೊಳ್ತಾ ಇದ್ದಾರೆ. ಅವ್ರ ನೋವು ಏನು, ಒಂದು ಅಟ್ಲೀಸ್ಟ್ ನಿಂತಿರೋ ಸಿನಿಮಾಗೆ ನಾವು ಪ್ರೋತ್ಸಾಹ ಕೊಟ್ಟಿಲ್ಲ ಅಂದರೆ ಹೇಗೆ ಸರ್? ಈಗ ನಮ್ಮ ಎಲ್ಲೂ ನಮ್ಮಿಂದ ಅವರಿಂದನೇ ನಿರ್ಮಾಪಕರಿಂದ ನಾವೆಲ್ಲ ಬೆಳೆದಿರ್ತೀವಿ. ಒಬ್ಬ ಥಿಯೇಟ್ರ್ ಅವ್ರು ಆಗ್ಬೋದು, ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಒಂದು ಕಲಾವಿದ ಆಗ್ಬೋದು. ಕಲಾವಿದರು ಎಲ್ಲರೂ ಬರ್ತಾ ಇದ್ದಾರೆ, ಕೆಲವರು ಮಾತ್ರ ನಮ್ಮ ಮುಖಾಂತರನೇ ಅವ್ರಿಗೆ ದೂರವಾಣಿ ಮೂಲಕ ಕೇಳಿದ್ವಿ ಸರ್. ನಾವು 2ನೇ ತಾರೀಕು ಬರ್ತೀವಿ ಅಂತ ಹೇಳಿದ್ರು. ನಮ್ಮ ಗೋವಿಂದಣ್ಣವರು ಫೋನ್ ಮಾಡಿದಾಗ ನಮ್ಗೆ ಯಾರ್ದು ಫೋನ್ಗೆ ಸ್ಪಂದಿಸಿರಲಿಲ್ಲ. ಅವ್ರ ಎದುರಿಗೆ 2ನೇ ತಾರೀಕು ನಮಗೆ ಬರ್ತೀವಿ ಅಂತ ಹೇಳಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಈಗ ಬಂದಿಲ್ಲ ಅಂತ ಈಗ ಹೇಳ್ತಾ ಇದ್ರು. ಅದು ತಪ್ಪು ಸರ್.
ಯಾವುದಕ್ಕೂ ಬಂದಿಲ್ಲ ಅಣ್ಣ.
ನಿಮ್ಮಿಂದನೇ ಬೆಳೆದು, ನಿಮ್ಮಿಂದನೇ ಹಣ ಪಡೆದು ಎಲ್ಲ ಮಾಡಿ ಹೆಸರು ಮಾಡಿಕೊಂಡು ಒಂದು ಸಿನಿಮಾನ ನಾವು ಇದು ಒಂದು ಮೇಲೆ ತರಬೇಕನ್ನೋದು ಉದ್ದೇಶ ಅವರಲ್ಲಿ ಇಲ್ಲ ಅಂದರೆ ಯಾತಕ್ಕೆ ಮಾಡ್ಬೇಕು ಸರ್? ಅವ್ರು ಹೇಳಿದ್ ಕರೆಕ್ಟು. ನಾವು ನಿಮ್ಮ ಎದುರಿಗೇನೆ ಅವ್ರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಯಾವುದೇ ರೀತಿಯ ನೀವು ತೆಗಿಯೋಕೆ ಬರೋದಿಲ್ಲಪ್ಪ, ತೆಗಿಯೋದೇ ಬೇಡ ಅಂತೇಳಿ ನಾವು ನಿಮ್ಮ ಎದುರಿಗೇನೆ
ಬಿಟ್ರೆ ಅದರಲ್ಲಿ ಯಾವ್ಯಾವ ಥಿಯೇಟ್ರ್ ತೆಗಿತಾವ್ರೆ, ಯಾವ್ಯಾವ ತೆಗಿತಾವ್ರೆ, ಏನು ಕಲೆಕ್ಷನ್ಸ್ ಇದೆ,
ಹ್ಞೂನಣ್ಣ, ಆಸ್ ಪರ್ ಏನು ರೂಲ್ ಇದೆ.
ಆರ್ಡರ್ ಮಾಡ್ತೀವಿ ಸರ್. ಸರ್, ಮೊದಲನೇದಾಗಿ ಇವತ್ತಿನ ದಿನ
ಏನು ಕಲೆಕ್ಷನ್ಸ್ ಅದು ಗೊತ್ತಾಗಬೇಕಲ್ಲ.
ಚೆನ್ನಾಗಿದೆ.
ಸರ್ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇವತ್ತಿನ ದಿನ ಏನಾರ Kannada cinema ಮಾಡಬೇಕಂದ್ರೆ ಎರಡು ಗುಂಡಿಗೆ ಬೇಕು ಸರ್. ಏನು ನಿರ್ಮಾಪಕರು ಇಷ್ಟೊಂದು ಅವಸರ ಯಾವ ಟೈಮಲ್ಲೂ ಇಲ್ಲ, ಇಷ್ಟೊಂದು ಕಳ್ಕೊಳ್ತಾ ಇದ್ದಾರೆ. ಅವ್ರ ನೋವು ಏನು, ಒಂದು ಅಟ್ಲೀಸ್ಟ್ ನಿಂತಿರೋ ಸಿನಿಮಾಗೆ ನಾವು ಪ್ರೋತ್ಸಾಹ ಕೊಟ್ಟಿಲ್ಲ ಅಂದರೆ ಹೇಗೆ ಸರ್? ಈಗ ನಮ್ಮ ಎಲ್ಲೂ ನಮ್ಮಿಂದ ಅವರಿಂದನೇ ನಿರ್ಮಾಪಕರಿಂದ ನಾವೆಲ್ಲ ಬೆಳೆದಿರ್ತೀವಿ. ಒಬ್ಬ ಥಿಯೇಟ್ರ್ ಅವ್ರು ಆಗ್ಬೋದು, ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಒಂದು ಕಲಾವಿದ ಆಗ್ಬೋದು. ಕಲಾವಿದರು ಎಲ್ಲರೂ ಬರ್ತಾ ಇದ್ದಾರೆ, ಕೆಲವರು ಮಾತ್ರ ನಮ್ಮ ಮುಖಾಂತರನೇ ಅವ್ರಿಗೆ ದೂರವಾಣಿ ಮೂಲಕ ಕೇಳಿದ್ವಿ ಸರ್. ನಾವು 2ನೇ ತಾರೀಕು ಬರ್ತೀವಿ ಅಂತ ಹೇಳಿದ್ರು. ನಮ್ಮ ಗೋವಿಂದಣ್ಣವರು ಫೋನ್ ಮಾಡಿದಾಗ ನಮ್ಗೆ ಯಾರ್ದು ಫೋನ್ಗೆ ಸ್ಪಂದಿಸಿರಲಿಲ್ಲ. ಅವ್ರ ಎದುರಿಗೆ 2ನೇ ತಾರೀಕು ನಮಗೆ ಬರ್ತೀವಿ ಅಂತ ಹೇಳಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಈಗ ಬಂದಿಲ್ಲ ಅಂತ ಈಗ ಹೇಳ್ತಾ ಇದ್ರು. ಅದು ತಪ್ಪು ಸರ್.
ಯಾವುದಕ್ಕೂ ಬಂದಿಲ್ಲ ಅಣ್ಣ.
ನಿಮ್ಮಿಂದನೇ ಬೆಳೆದು, ನಿಮ್ಮಿಂದನೇ ಹಣ ಪಡೆದು ಎಲ್ಲ ಮಾಡಿ ಹೆಸರು ಮಾಡಿಕೊಂಡು ಒಂದು ಸಿನಿಮಾನ ನಾವು ಇದು ಒಂದು ಮೇಲೆ ತರಬೇಕನ್ನೋದು ಉದ್ದೇಶ ಅವರಲ್ಲಿ ಇಲ್ಲ ಅಂದರೆ ಯಾತಕ್ಕೆ ಮಾಡ್ಬೇಕು ಸರ್? ಅವ್ರು ಹೇಳಿದ್ ಕರೆಕ್ಟು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.